ಸ್ಟಾರ್ ನಟರುಗಳಿಗೆ ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಅದ್ರ ಬಗ್ಗೆ ಒಂದಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ ಅಂತ ಗೊತ್ತಾದಾಗ ಒಂದೇ ಒಂದು ಪೋಸ್ಟ್ ಚೆನ್ನಾಗಿರೋ ಸಿನಿಮಾಗಳಿಗೆ, ಲೈಕ್ ಬ್ಲಿಂಕ್ ಆಗಿರ್ಬೋದು, ಸೊ ಸೋಮು ಸೌಂಡ್ ಇಂಜಿನಿಯರ್ ಆಗಿರ್ಬೋದು, ಕೆರೆಬೇಟೆ ಆಗಿರ್ಬೋದು, ಸೊ ಈ ಥರದ್ದು ಹೊಸ ಹೊಸ ಸಿನಿಮಾಗಳಿಗೆ ದಯಮಾಡಿ ಸ್ಟಾರ್ ನಟರುಗಳು ಒಂದೊಂದು ಪೋಸ್ಟ್ಗಳು ಹಾಕೋದ್ರ ಮುಖಾಂತರ ಸಹಾಯ, ದರ್ಶನ್ ಸರ್ ಆಗಿರ್ಬೋದು, ದುನಿಯಾ ವಿಜಯ್ ಸರ್ ಆಗಿರ್ಬೋದು, ಯಾಕೆಂದ್ರೆ ಹೊಸ ಡೈರೆಕ್ಟರ್ಗಳು ಬರಬೇಕು, ಒಂದಷ್ಟು ಹೊಸ ಡೈರೆಕ್ಟರ್ಗಳು ಕನ್ನಡ ಇಂಡಸ್ಟ್ರಿ ಸೃಷ್ಟಿ ಆಗಬೇಕು, ಹೊಸ ಹೀರೋಗಳು ಸೃಷ್ಟಿ ಆಗಬೇಕು, ಅವಾಗ ಮಾತ್ರ ಚಿತ್ರರಂಗ ಉಳಿಯೋಕೆ ಸಾಧ್ಯ. ಆಗಿರ್ಬೋದು, ಮಲಯಾಳಂ ಚಿತ್ರರಂಗ ಆಗಿರ್ಬೋದು, ತೆಲುಗು ಚಿತ್ರರಂಗಗಳಾಗಿರ್ಬೋದು. ಸೊ ಈ ಥರದ್ದು ಯಾವುದೋ ಒಂದು ಒಳ್ಳೆ ಸಿನಿಮಾ ಬಂತು ಅಂದಿದ ತಕ್ಷಣ ಎಂಟೈರ್ ಮಲಯಾಳಂ ಇಂಡಸ್ಟ್ರಿ ನಟರು ಬಂದು ಥಿಯೇಟರ್ಗೆ ಬಂದು ವಿಸಿಟ್ ಮಾಡಿ ಸಿನಿಮಾ ನೋಡ್ತಿದ್ದಾರೆ. ಎಲ್ರಿಗೂ ನಮಸ್ಕಾರ. ಸೊ ನಾನು ಧೀರಾ ಭಗತ್ ರಾಯ್ ಅನ್ನೋ ಚಲನಚಿತ್ರದ ನಿರ್ದೇಶಕ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಯಾಕೆ ಮಾತಾಡಬೇಕು ಅಂತ ಅನ್ಕೊತಾ ಇದ್ದೀನಿ ಅಂದರೆ, ಸೊ ರೀಸೆಂಟಾಗಿ ಶುಕ್ರವಾರ ನಾನು ಒಂದು 3 ಸಿನಿಮಾಗಳನ್ನು ನೋಡಿದೆ. ಸೊ ಒಂದು ಸೋಮು ಸೌಂಡ್ ಇಂಜಿನಿಯರ್ ಅಂತ ಸಿನಿಮಾ, ಭಾಳ ಒಂದು ಅದ್ಭುತವಾದಂಥ ಸಿನಿಮಾ. ನಮ್ಮ ಮಾಸ್ತಿಯವರು ಸಂಭಾಷಣೆಯಲ್ಲಿ, ಅಭಿಯವರ ನಿರ್ದೇಶನದಲ್ಲಿ ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾ ನನಗೆ ಭಾಳ ಮನಸ್ಸಿಗೆ ಭಾಳ ಇಷ್ಟ ಆದಂಥ ಸಿನಿಮಾ. ಆದರೆ ಆ ಸಿನಿಮಾ ಇಷ್ಟ ಆಗೋದಕ್ಕೆ ನಾನಾ ಥರದ ರೀಸನ್ಗಳಿದೆ. ಸಿನಿಮಾದ ಕತೆ ಆಗಿರ್ಬೋದು, ಸಿನಿಮಾದ ಮೇಕಿಂಗ್ ಸ್ಟೈಲ್ ಆಗಿರ್ಬೋದು. ಸೊ ಸೂರ್ಯವರ ಶಿಷ್ಯ ಆದಂಥ ಅಭಿಯವರು ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಸೊ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಂದಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳೆಲ್ಲ ಹೊಸ ನಿರ್ದೇಶಕರಲ್ಲೇ ಇರುತ್ತೆ ಕಾಮನ್ ಆಗಿ. ಸೊ ಅದನ್ನೆಲ್ಲ ಹೊರತುಪಡಿಸಿ ಸೊ ಒಬ್ಬ ಒಳ್ಳೆ ಸೃಜನಶೀಲ ನಿರ್ದೇಶಕರಾಗುವಂಥ ಎಲ್ಲ ಅರ್ಹತೆಯೂ ಅಭಿಯವರಲ್ಲಿದೆ ಅಂತ ನನ್ಗನ್ನಿಸ್ತು. ಯಾಕೆಂದರೆ ಸಿನಿಮಾದ ಆ ಮೇಕಿಂಗ್ ಆಗಿರ್ಬೋದು, ಸಿನಿಮಾದ ಆ ನರೇಷನ್ ಆಗಿರ್ಬೋದು, ಆ ಸಿನಿಮಾದ ಆ ಸ್ಕ್ರೀನ್ ಪ್ಲೇನ ತಗೊಂಡೋಗಿದ್ದ ರೀತಿ ಆಗಿರ್ಬೋದು, ಎಸ್ಪೆಷಲಿ ಸಿನಿಮಾದ ಕ್ಲೈಮ್ಯಾಕ್ಸ್ ಆಗಿರ್ಬೋದು. ಸೊ ನಾವು ಥಿಯೇಟ್ರಿಂದ ಆಚೆ ಬಂದಾಗ ಒಂದಷ್ಟು ಜನ ಅಳ್ತಾ ಇದ್ರು. ಅಂದರೆ ಜನರಿಗೆ ಯಾವಾಗ ಮನಸ್ಸಿಗೆ ಒಂದು ಸಿನಿಮಾ ಕನೆಕ್ಟ್ ಆಗುತ್ತೋ, ಸೊ ಅವಾಗ ಆಟೋಮೆಟಿಕಲಿ ಆ ಸಿನಿಮಾ ಜನರಿಗೆ ರೀಚ್ ಆಗ್ಬಿಡುತ್ತೆ. ಸೊ ಹಂಗೆ ಜನರಿಗೆ ಮನ್ಸಿಗೆ ಕನೆಕ್ಟ್ ಆದಂಥ ಸಿನಿಮಾ, ಎಸ್ಪೆಷಲಿ ನನಗೆ ಮನಸ್ಸಿಗೆ ತುಂಬ ಕನೆಕ್ಟ್ ಆದಂಥ cinema Somu sound engineer cinema. So ಒಂದು ವಿಪರ್ಯಾಸ ಏನಂತಂದ್ರೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ಸೊ ಅದೊಂದು ಭಾಳ ಬೇಜಾರು ವಿಚಾರ. ಸೊ ಅದೊಂದು ಬೇಜಾರು ವಿಚಾರ ಆದ್ರೆ ಇಂಥ ಒಂದೊಳ್ಳೆ ಸಿನಿಮಾಗಳಿಗೆ ಕನ್ನಡ ಚಿತ್ರರಂಗದ ಒಂದಷ್ಟು ನಿರ್ದೇಶಕರಾಗಿರ್ಬೋದು, ಒಂದಷ್ಟು ನಟರಾಗಿರ್ಬೋದು, ಈ ಥರ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ಸೊ ನಾವು ಕನ್ನಡ ಚಿತ್ರರಂಗದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದ್ರೆ, ಹೊಸ ನಿರ್ದೇಶಕರುಗಳು ಒಳ್ಳೆ ಸಿನಿಮಾಗಳು ಮಾಡಿದ್ರು ಅದನ್ನ ಜನರಿಗೆ ತಲುಪಿಸೋದಕ್ಕೆ, ಜನರಿಗೆ ರೀಚ್ ಮಾಡಿಸೋ ರೀತಿಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ. ಸೊ ಅದು ರಿಪೀಟ್ ಆಗಬಾರ್ದು ಅಂತಂದ್ರೆ, ಸೊ ನಾವು ಎಸ್ಪೆಷಲಿ ಕನ್ನಡ ಸಿನಿಮಾದ ಒಂದಷ್ಟು ನಮ್ಮ ದೊಡ್ಡ ದೊಡ್ಡ ಸ್ಟಾರ್ ನಟರುಗಳು ಯಾರಿದ್ದಾರೆ, ಸೊ ನಮ್ಮ ದರ್ಶನ್ ಸರ್ ಆಗಿರ್ಬೋದು, ದುನಿಯಾ ವಿಜಯ್ ಸರ್ ಆಗಿರ್ಬೋದು, ಯಶ್ ಸರ್ ಆಗಿರ್ಬೋದು, ಎಲ್ಲರೂ ಹೊಸ ಸಿನಿಮಾಗಳಿಗೆ ಹೊಸ ಹೊಸ ಯೋಚನೆಗಳಿಗೆ ಸಪೋರ್ಟ್ ಮಾಡ್ಕೊಂತ ಬಂದಿದ್ದಾರೆ. ಬಟ್ ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗ ಎಸ್ಪೆಷಲಿ ಹೊಸ ತಂಡಗಳು, ಹೊಸ ನಿರ್ದೇಶಕರು ಒಳ್ಳೆ ಸಿನಿಮಾಗಳು ಮಾಡಿದ್ರು ಅದನ್ನ ಜನರಿಗೆ ರೀಚ್ ಮಾಡ್ಸಕ್ಕಾಗದೆ ಬಹಳ ಒದ್ದಾಡ್ತಾ ಇದ್ದಾರೆ. ಸೊ ಅದೊಂದು ಉದಾಹರಣೆಯಾಗಿ ನಾನು ಅದರ ಉದಾಹರಣೆಯಾಗಿ ನಾನು ಕೂಡ ಇದ್ದೀನಿ. ಸೊ ಖಂಡಿತವಾಗ್ಲೂ ಈ ಥರದ ಸಿನಿಮಾಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾನ ದಯಮಾಡಿ ಆಡಿಯನ್ಸ್ ಎಲ್ಲ ಥಿಯೇಟ್ರಲ್ಲಿ ಹೋಗಿ ನೋಡಿ, ಖಂಡಿತವಾಗ್ಲೂ ನಿಮಗೆಲ್ಲ ಇಷ್ಟ ಆಗುತ್ತೆ. ದಯಮಾಡಿ ಒಂದೊಂದು ಪೋಸ್ಟ್ಗಳು ಹಾಕಿದ್ರೆ ಸಾಕು ಈ ಥರದ ಸಿನಿಮಾಗಳ ಬಗ್ಗೆ. ನಮ್ಮ ಅದಕ್ಕೆ ಬೆಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ಏನಂದ್ರೆ, ಸೊ ನೀವು ತಮಿಳು ಚಿತ್ರರಂಗ ಆಗಿರ್ಬೋದು, ಮಲಯಾಳಂ ಚಿತ್ರರಂಗ ಆಗಿರ್ಬೋದು, ತೆಲುಗು ಚಿತ್ರರಂಗಗಳಾಗಿರ್ಬೋದು, ಸೊ ಈ ಥರದ್ದು ಯಾವುದೋ ಒಂದು ಒಳ್ಳೆ ಸಿನಿಮಾ ಬಂತ ಅಂದಿದ ತಕ್ಷಣ, ಉದಾಹರಣೆಗೆ ಮಂಜುಮಲ್ ಬಾಯ್ಸ್ ಅನ್ನೋ ಒಂದು ಸಿನಿಮಾ, ಎಲ್ಲ ಹೊಸ ನಟರೇ ಆಕ್ಟ್ ಮಾಡಿರೋಂಥ ಸಿನಿಮಾ, ಯಾವುದೇ ದೊಡ್ಡ ಮಟ್ಟದ ಸ್ಟಾರ್ ಕಾಸ್ಟ್ ಇಲ್ಲ, ದೊಡ್ಡ ಬಜೆಟ್ ಸಿನಿಮಾ ಏನಲ್ಲ. ಬಟ್ ಆ ಸಿನಿಮಾಗೆ ಎಂಟೈರ್ ಮಲಯಾಳಂ ಇಂಡಸ್ಟ್ರಿ ನಟರು ಬಂದು ಥಿಯೇಟರ್ಗೆ ಬಂದು ವಿಸಿಟ್ ಮಾಡಿ ಸಿನಿಮಾ ನೋಡ್ತಿದ್ದಾರೆ. ಸೊ ಒಂದು ಚಿತ್ರರಂಗನ ಬೆಳೆಸೋ ರೀತಿ ಅವ್ರು ಎಷ್ಟು ಅದ್ಭುತವಾಗಿ ನೋಡಿ ಅವ್ರು ಕಲ್ತಿದ್ದಾರೆ ಅಂತಂದ್ರೆ, ಸೊ ಒಂದು ಹೊಸ ಟೀಮು ಒಂದು ಎಷ್ಟು ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ, ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಿದ್ದಾರೆ. ಸೊ ಅವ್ರು ಅದ್ರ ಬಗ್ಗೆ ಫೇಸ್ಬುಕ್ಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಾಗಿರ್ಬೋದು, ಅದ್ರ ಬಗ್ಗೆ ಬರ್ದಾಕ್ತಿದ್ದಾರೆ. ಸೊ ಆದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದೊಂದು ಬಹಳ ದೊಡ್ಡ ಮಟ್ಟದ ಒಂದು ದುಸ್ಥಿತಿ ಎದುರಾಗ್ಬಿಟ್ಟಿದೆ. ಯಾಕೆಂದ್ರೆ ಎಲ್ಲರೂ ಅವ್ರವ್ರ ಸಿನಿಮಾಗಳು ಅಂತ ಅವ್ರವ್ರ ಸಿನಿಮಾಗಳು ಪ್ರಮೋಟ್ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಹೊಸಬ್ರಿಗೆ ಯಾರು ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಸಿಗ್ತಾ ಇಲ್ಲ. ಸೊ ಹಂಗಾದಾಗ ಏನಾಗುತ್ತೆ, ನಾವೆಲ್ಲ ಒಂದು ಫ್ಯಾಮಿಲಿ, we are all ಒಂದು ಫ್ಯಾಮಿಲಿ, ನಾವೆಲ್ಲ ಒಂದು ಕನ್ನಡ ಚಿತ್ರರಂಗದ ಒಂದು ಫ್ಯಾಮಿಲಿ. ಸೊ ನಾವು ನಮ್ಗಳಿಗೆ ನಮ್ಮಂಥ ಹೊಸ ಹೊಸ ನಿರ್ದೇಶಕರುಗಳಿಗೆ, ಹೊಸ ಹೊಸ ಆಲೋಚನೆಗಳಿಗೆ ನೀವೆಲ್ಲ ಜೊತೆಯಾಗಿ, ನೀವೆಲ್ಲ ಒಂದು ಮನೆಯಲ್ಲಿ ಹೇಗೆ ಒಬ್ಬ ಯಜಮಾನ ಅಂತ ಇರ್ತಾನೋ ಆ ರೀತಿ ನೀವೆಲ್ಲ ಯಜಮಾನರ ಥರ ಮಕ್ಕಳುಗಳನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋದಿದ್ದಿಲ್ಲ ಸಿನಿಮಾ ರಂಗದಲ್ಲಿ, ಎಸ್ಪೆಷಲಿ ಚಿತ್ರರಂಗದಲ್ಲಿ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದು ಬಹಳ ದೊಡ್ಡ ಬೆಳವಣಿಗೆ ಆಗುತ್ತೆ. ದಯಮಾಡಿ ಸೋಮು ಸೌಂಡ್ ಇಂಜಿನಿಯರ್ ಸಿನಿಮಾ ಆಗಿರ್ಬೋದು, ಸೊ ಒಂದು ಸೆಕೆಂಡ್ ಸಿನಿಮಾ ನಾನು ಬ್ಲಿಂಕ್ ಅಂತ ಒಂದು ಸಿನಿಮಾ ನೋಡಿದೆ. It's out and out best cinema, ಒಂದೊಳ್ಳೆ ಸೈನ್ಸ್ ಫಿಕ್ಷನ್, ಒಂದೊಳ್ಳೆ ಟೈಮ್ ಟ್ರಾವೆಲ್ ಸಿನಿಮಾ. ಸಿ ನೀವು ಈ ಥರದ ಸಿನಿಮಾಗಳು ನಿಮಗೆ ತಮಿಳಲ್ಲಿ ಮತ್ತೆ ಮಲಯಾಳಮಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬಂದೆ, ಸೊ ಇಲ್ಲಿ ನೀವು ಅದ್ರ ಬಗ್ಗೆ ಬರೀತೀರಾ, ನೀವು ಅದ್ರ ಬಗ್ಗೆ ಸಪೋರ್ಟ್ ಮಾಡೋಕೆ ಶುರು ಮಾಡ್ತೀರಾ ಒಂದಷ್ಟು ಜನ ನಮ್ಮ ಕನ್ನಡ ಆಡಿಯನ್ಸ್ಗಳು. ಸೊ ಆ ಥರ ಸಿನಿಮಾ ಇವಾಗ ನೋಡಿ ಒಳ್ಳೆ ಏನೋ ರೆಸ್ಪಾನ್ಸ್ ಬರ್ತಿರೋ, ತುಂಬ ಶೋಸ್ಗಳು ಬುಕ್ ಆಗ್ತಿದ್ದಾವೆ ಅಂತ ನಾನು ಕೇಳ್ಪಟ್ಟೆ. ಸೊ ಕನ್ನಡ ಆಡಿಯನ್ಸ್ ಒಳ್ಳೆ ಸಿನಿಮಾಗಳು ಬಂದ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ ಗೊತ್ತಿದೆ. ಆದರೆ ಇನ್ನೊಂದಷ್ಟು ಪ್ರಚಾರಗಳು ಬೇಕಾಗುತ್ತೆ ಒಂದು ಸಿನಿಮಾಗಳಿಗೆ. ಆ ಪ್ರಚಾರಗಳು ಯಾರು ಮಾತಾಡ್ದಾಗ ಜಾಸ್ತಿ ಸಿಗುತ್ತೆ ಅಂದ್ರೆ ದೊಡ್ಡ ದೊಡ್ಡ ನಟರುಗಳು. ಸೊ ಕನ್ನಡ ಚಿತ್ರರಂಗ ನಟರುಗಳು ಅದ್ರ ಬಗ್ಗೆ ಮಾತಾಡಿದಾಗ ಖಂಡಿತವಾಗ್ಲೂ ಆ ಸಿನಿಮಾಗೆ ಒಂದು ದೊಡ್ಡ ಮಟ್ಟದ ಪ್ರಚಾರ ಸಿಗುತ್ತೆ. ಯಾಕಂದ್ರೆ ಸೊ ನಿಮ್ಗೆ ಅನ್ನೋ ಒಂದು ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಇರುತ್ತೆ. ಸೊ ನೀವುಗಳೆಲ್ಲ ಸರ್ ಅದ್ರ ಬಗ್ಗೆ ಮಾತಾಡಿದಾಗ ಖಂಡಿತವಾಗ್ಲೂ ಸಪೋರ್ಟು ಒಂದು ಹೊಸ ಟೀಮ್ಗೆ ಸಿಕ್ಕಂಗಾಗುತ್ತೆ, ಒಂದು ಹೊಸ ಆಲೋಚನೆಗೆ. ಸೊ ನೀವೆಲ್ಲ ಒಂದು ಬೇಸ್ಮೆಂಟ್ ಹಾಕ್ದಂಗೆ ಆಗುತ್ತೆ. ಯಾಕೆಂದರೆ ಹೊಸ ಡೈರೆಕ್ಟರ್ಗಳು ಬರಬೇಕು, ಒಂದಷ್ಟು ಹೊಸ ಡೈರೆಕ್ಟರ್ಗಳು ಕನ್ನಡ ಇಂಡಸ್ಟ್ರಿ ಸೃಷ್ಟಿ ಆಗಬೇಕು, ಹೊಸ ಹೀರೋಗಳು ಸೃಷ್ಟಿ ಆಗಬೇಕು, ಅವಾಗ ಮಾತ್ರ ಚಿತ್ರರಂಗ ಉಳಿಯೋಕೆ ಸಾಧ್ಯ. ಸೊ ಈಗ ಏನಾಗಿದೆ, ಒಂದಷ್ಟು ಜನ ಹೀರೋಗಳಂತ ಇದ್ರೆ ಅವರೇ ಇದ್ದಾರೆ. ಈ ಹೊಸ ಹೊಸ ಹೀರೋಗಳು ಬರ್ತಾ ಇಲ್ಲ, ಹೊಸ ಹೊಸ ಜನ್ರೇಷನ್ ಡೈರೆಕ್ಟರ್ಗಳು ಬರ್ತಾ ಇಲ್ಲ, ತುಂಬ ಕಡಿಮೆ ಆಗ್ತಿದೆ. ಒಳ್ಳೆ ಸಿನಿಮಾಗಳು ಮಾಡಿ ರೀಚ್ ಮಾಡ್ಸೋಕ್ಕಾಗ್ತಿಲ್ಲ. ಸೊ ಜೊತೆಗೆ ಕೆರೆಬೇಟೆ ಅಂತ ಒಂದು ಸಿನಿಮಾ, ಸೊ ಅದು ಭಾಳ ಒಳ್ಳೆ ರೆಸ್ಪಾನ್ಸ್ ಬರ್ತದೆ ಸಿನಿಮಾ. ಆ ಸಿನಿಮಾಗಳಿಗೂ ದಯವಿಟ್ಟು ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು. ಒಂದಷ್ಟು ಸಿನಿಮಾಗಳನ್ನ ನೋಡಿ, ಇಲ್ಲ ಅಟ್ಲೀಸ್ಟ್ ನೀವು ಅದ್ರ ಬಗ್ಗೆ ಒಂದಷ್ಟು ನಿಮ್ಗೆ ನೋಡೋಕೆ ಟೈಮ್ ಸಿಕ್ಕಿಲ್ಲ ಅಂತಂದರೆ ನಮ್ಮ ದೊಡ್ಡ ಸ್ಟಾರ್ ನಟರುಗಳಿಗೆ ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಅದ್ರ ಬಗ್ಗೆ ಒಂದಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ ಅಂತ ಗೊತ್ತಾದಾಗ ಒಂದೇ ಒಂದು ಪೋಸ್ಟ್ ಫೇಸ್ಬುಕ್ ಆಗಿರ್ಬೋದು, ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಈ ಥರದ್ದು ಒಂದೇ ಒಂದು ನೀವು ಪೋಸ್ಟ್ಗಳು ಹಾಕಕ್ಕೆ ಶುರುವಾದಾಗ ಅದೇನಾಗುತ್ತೆ, ಕನ್ನಡ ಚಿತ್ರರಂಗಕ್ಕೆ ಎಸ್ಪೆಷಲಿ ಹೊಸ ನಿರ್ದೇಶಕರಿಗೆ, ಹೊಸ ನಿರ್ಮಾಪಕರಿಗೆ ಒಂದು ದೊಡ್ಡ ಒಂದು ಸಹಾಯ ಸಿಕ್ಕಂಗಾಗುತ್ತೆ. ಅವಾಗ ಇನ್ನೊಂದಷ್ಟು ಸಿನಿಮಾಗಳು, ಸೊ ಇನ್ನೊಂದಷ್ಟು ಹೊಸ ನಿರ್ದೇಶಕರುಗಳು, ಇನ್ನೊಂದಷ್ಟು ಹೊಸ ಸಿನಿಮಾ ತಂಡಗಳು ನಿಮಗೆ ಮುನ್ನೆಲೆಗೆ ಬರ್ತವೆ. ಸೊ ಅವಾಗ ಆಟೋಮೆಟಿಕ್ಲಿ ಕನ್ನಡ ಚಿತ್ರರಂಗ ಬೆಳೆಯುತ್ತೆ. ಸೊ ಈಗಿನ ಪರಿಸ್ಥಿತಿಲಿ ನಿರ್ಮಾಪಕರುಗಳು ಒಂದು ವಾರಕ್ಕೆ 7-8 10 ಸಿನಿಮಾಗಳು ರಿಲೀಸ್ ಆಗ್ತಿದ್ದಾವೆ. ಸೊ ಆಡಿಯನ್ಸ್ಗಳು ಕೂಡ ನೋಡೋದು ಕಷ್ಟ ಆಗ್ತಿದೆ, ಇದು ಒಂದು ದೊಡ್ಡ ಸಮಸ್ಯೆ ಆಗ್ತಿದೆ. ಜೊತೆಗೆ ಎಸ್ಪೆಷಲಿ ಈಗಿನ ಪರಿಸ್ಥಿತಿಲಿ ಕನ್ನಡ ಸಿನಿಮಾಗಳಲ್ಲಿ ನಿರ್ಮಾಣ ಮಾಡೋದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ಸೊ ಇದು ಹೀಗೆ ಮುಂದುವರೆದ್ರೆ ಇನ್ನು 5 ವರ್ಷಕ್ಕೆ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ನಿರ್ನಾಮ ಆಗುತ್ತೆ. ಸೊ ಆವಾಗ ನಾವು ಯಾರು ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡೋಕೆ ಆಗದೇ ಇರೋಂಥ ಪರಿಸ್ಥಿತಿ ಕ್ರಿಯೇಟ್ ಆಗ್ಬಿಡುತ್ತೆ, ಮತ್ತೆ ಯಾರು ಸಿನಿಮಾಗಳು ಮಾಡದಿರೋಂಥ ಪರಿಸ್ಥಿತಿ ಕ್ರಿಯೇಟ್ ಆಗ್ಬಿಡುತ್ತೆ. ಯಾಕೆಂದ್ರೆ ಒಳ್ಳೊಳ್ಳೆ ಸಿನಿಮಾಗಳಿಗೆ ನಾವುಗಳು ಸಪೋರ್ಟ್ ಮಾಡ್ದಂಗೆ ನಾವುಗಳು ಗೆಲ್ಲಿಸ್ಕೊಂಡಿಲ್ಲ ಅಂದ್ರೆ ಆ ಥರ ಸಿನಿಮಾಗಳನ್ನ. ಸೊ ಆಟೋಮೆಟಿಕಲಿ ಸಿನಿಮಾ ರಂಗ ಅನ್ನೋದೇ ಒಂದು ತುಂಬ ಅದೇನೋ ಹೇಳ್ತಾರಲ್ಲ, ದುಡ್ಡಿರೋರ್ಗೆ ಮಾತ್ರ, ಹಿನ್ನೆಲೆ ಇರೋರ್ಗೆ ಮಾತ್ರ, ಅಂಥವ್ರಿಗೆ ಸಿಕ್ಕಂಗೆ ಆಗ್ಬಿಡುತ್ತೆ. ಯಾಕೆಂದ್ರೆ ಸೊ ಯಾವುದೇ ದುಡ್ಡು ಯಾವುದೇ ಹಿನ್ನೆಲೆ ಇರೋರು ತುಂಬ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಬೇಕು ಅಂತ ಬಂದಾಗ, ಸೊ ಈ ಥರದ ಸಪೋರ್ಟ್ಗಳು ಸಿಕ್ಕದೇ ಇದ್ದಾಗ ಒಂದು ಒಳ್ಳೆ ಸಿನಿಮಾ ಫೇಲ್ಯೂರ್ ಆದಾಗ ಅವ್ನ ಲೈಫ್ ಅಲ್ಲೇ ಹೋಗ್ಬಿಡುತ್ತೆ. ಹಂಗಾಗಿ ಹೊಸತನಗಳು ಎಲ್ಲಿಂದ ಬರೋದಕ್ಕೆ ಸಾಧ್ಯ ಆಗುತ್ತೆ? ನೀವುಗಳೆಲ್ಲ ಸಪೋರ್ಟ್ ಮಾಡಬೇಕು ಹೊಸ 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 ಡೈರೆಕ್ಟರ್ಸ್ಗಳಿಗೆ, ಹೊಸ ಹೊಸ ಸಿನಿಮಾಗಳಿಗೆ. ನೀವು ಚೆನ್ನಾಗಿಲ್ದಿರೋ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಿಲ್ಲ, ಚೆನ್ನಾಗಿರೋ ಸಿನಿಮಾಗಳಿಗೆ ಲೈಕ್ ಬ್ಲಿಂಕ್ ಆಗಿರ್ಬೋದು, ಸೊ ಸೋಮು ಸೌಂಡ್ ಇಂಜಿನಿಯರ್ ಆಗಿರ್ಬೋದು, ಕೆರೆಬೇಟೆ ಆಗಿರ್ಬೋದು. ಸೊ ಈ ಥರದ್ದು ಹೊಸ ಹೊಸ ಸಿನಿಮಾಗಳಿಗೆ ದಯಮಾಡಿ ಸ್ಟಾರ್ ನಟರುಗಳು ಒಂದೊಂದು ಪೋಸ್ಟ್ಗಳು ಹಾಕೋದ್ರ ಮುಖಾಂತರ ಸಹಾಯ ಮಾಡಬೇಕು. ಸೊ ಯಾಕೆಂದರೆ ಈ ಥರ ಸಿನಿಮಾಗಳು ಸೋತಾಗ ಏನಾಗುತ್ತೆ, ಹೊಸ ಆಲೋಚನೆಗಳು, ಹೊಸ ನಿರ್ದೇಶಕರುಗಳು, ಹೊಸ ಸಿನಿಮಾಗಳು ಬರೋದಕ್ಕೆ ಸಾಧ್ಯನೇ ಆಗಲ್ಲ, ಕನ್ನಡ ಚಿತ್ರರಂಗ ಉಳಿಯೋದಕ್ಕಾಗಲ್ಲ. ಸೊ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಬೇರೆ ಬೇರೆ ಒಂದು ಬೆಸ್ಟ್ ಎಕ್ಸಾಂಪಲ್ ಏನಂದರೆ, ರೀಸೆಂಟಾಗಿ ಮಲಯಾಳಂ ಇಂಡಸ್ಟ್ರಿಲಿ ಸೊ ಅವ್ರದ್ದೊಂದು ಒಪ್ಪಂದಗಳಾಗಿರುತ್ತೆ. ಅಂದ್ರೆ ಹೇಗೆ ಅಂದರೆ, ನೀವು ಹೊಸ ಸಿನಿಮಾಗಳನ್ನ, ಚೆನ್ನಾಗಿರೋ ಸಿನಿಮಾಗಳು ನೀವು ಡಿಜಿಟಲ್ ಸ್ಯಾಟಲೈಟ್ ತಗೊಂಡೆಲ್ಲ ನಮ್ಮ ಸಿನಿಮಾಗಳು ಯಾವ ಕೊಡಲ್ಲ ಅಂತ ಅಮೆಝಾನ್ ಪ್ರೈಮ್ ಅವ್ರಿಗೆ, ನೆಟ್ಫ್ಲಿಕ್ಸ್ ಅವ್ರಿಗೆ ಈ ರೀತಿ ಅವರು ತಮ್ಮ ತಮ್ಮ ಹೊಸ ನಿರ್ದೇಶಕಗಳಿಗೆ ಬೇಡಿಕೆ ಇಡೋದಕ್ಕೆ ಶುರು ಮಾಡಿದ್ರೆ ಅದು ಎಷ್ಟು ದೊಡ್ಡ ಮಟ್ಟದ ಒಳ್ಳೆ ಬೆಳವಣಿಗೆ ಅದು. ಯಾಕೆಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳಲ್ಲಿ ಅಲ್ಲಿನ ಸ್ಟಾರ್ ನಟರುಗಳು ಅಲ್ಲಿನ ಸಿನಿಮಾಗಳಿಗೆ ಮೀಡಿಯಂ ಬಜೆಟ್, ಸ್ಮಾಲ್ ಬಜೆಟ್ ಸಿನಿಮಾಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರ ಇಂಡಸ್ಟ್ರಿನ, ಅವ್ರ ಅಸ್ತಿತ್ವನ ಉಳಿಸ್ಕೊಂತಿದ್ದಾರೆ. ಸೊ ಅದು ಒಂದು ಇಂಡಸ್ಟ್ರಿ, ಒಂದು ಇಂಡಸ್ಟ್ರಿ ಅದು ಫೈನಾನ್ಷಿಯಲಿ ಉಳಿದಾಗ ಮಾತ್ರ ಹೊಸ ನಿರ್ದೇಶಕರುಗಳಿಗೆ, ಹೊಸ ನಿರ್ಮಾಪಕಗಳಿಗೆ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಸೊ ಆ ಫೈನಾನ್ಷಿಯಲಿ ಚೆನ್ನಾಗಿರೋ ಸಿನಿಮಾನು ಲಾಭ ಆಗದೆ ಇದ್ದಾಗ ಮತ್ತೆ ಅವ್ರ ಸಿನಿಮಾನೇ ನಿಲ್ಲಿಸ್ಬಿಡ್ತಾರೆ. ಹಂಗಾಗಿ ದಯವಿಟ್ಟು ಚೆನ್ನಾಗಿರೋ ಸಿನಿಮಾಗಳಿಗೆ ಒಂದಷ್ಟು ವಾಲಂಟ್ರಿಯಾಗಿ ಬಂದು ನೀವುಗಳು ನೇರವಾಗಿ ಬಂದು ಸಪೋರ್ಟ್ ಮಾಡಿ. ನಿಮಗೆ ಬಂದು ಅಟ್ಲೀಸ್ಟ್ ನೇರವಾಗಿ ಬಂದು ಸಿನಿಮಾ ನೋಡೋಕ್ಕಾಗಿಲ್ಲ ಅಂದ್ರೆ ಒಂದಷ್ಟು ಒಳ್ಳೆ ಪಾಸಿಟಿವ್ ಟಾಕ್ಸ್ ಬಂದಾಗ ಆ ಸಿನಿಮಾ ಬಗ್ಗೆ ಒಂದಷ್ಟು ನಿಮ್ಮ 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 ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮಗೆ ಬಿಗ್ಗೆಸ್ಟ್ ಫ್ಯಾನ್ ಫಾಲೋಯಿಂಗ್ಸ್ ಇರ್ತಾರೆ. ಅದ್ರ ಬಗ್ಗೆ ಒಂದು ಪೋಸ್ಟ್ಗಳಾಕ್ಬಿಟ್ರೆ ಸೊ ಆ ಥರ ಸಿನಿಮಾಗಳಿಗೆ, ಆ ಥರ ಟೀಮ್ಗಳಿಗೆ, ಯಾಕೆಂದರೆ ನಿಮ್ಮನ್ನೆಲ್ಲ ರೀಚ್ ಮಾಡೋದೇ ಒಂದು ದೊಡ್ಡ ಸವಾಲಾಗಿರುತ್ತೆ ಸರ್. ಯಾಕೆಂದರೆ ನೀವೆಲ್ಲ ದೊಡ್ಡ ಸ್ಟಾರ್ ನಟರು, ನೀವೆಲ್ಲ ಬ್ಯುಸಿ ಇರ್ತೀರ ಶೂಟಿಂಗಲ್ಲಿ, ಬಟ್ ನಿಮ್ಮನ್ನೆಲ್ಲ ರೀಚ್ ಮಾಡೋದೇ ಒಂದು ದೊಡ್ಡ ಸವಾಲಾಗಿರುತ್ತೆ ಅಂತ ಹೊಸ ಹೊಸ ಟೀಮ್ಗಳು ಸಿನಿಮಾ ಚೆನ್ನಾಗಿ ಮಾಡಿದ್ರು ಪ್ರಮೋಷನ್ ಸಿಗದೆ. ಯಾಕೆಂದರೆ ಪ್ರಮೋಷನ್ಗಳಲ್ಲಿ ಇವತ್ತೆಲ್ಲ ಪ್ರತಿಯೊಂದು ದುಡ್ಡು ಯಾವ ಮಟ್ಟಕ್ಕಾಗಿದೆ ಅಂತಂದರೆ ಕಂಪ್ಲೀಟ್ಲಿ ಕಮರ್ಷಿಯಲ್ ಆಗ್ಬಿಟ್ಟಿದೆ ಸಿನಿಮಾ ಇಂಡಸ್ಟ್ರಿ ಅನ್ನೋದು ಇವತ್ತು ಪ್ರಮೋಷನ್ ವಿಷಯ ಅಂತ ಬಂದಾಗ. ಸೊ ಅಷ್ಟು ದುಡ್ಡು ಸಿನಿಮಾ ಮಾಡಿ ಅಷ್ಟು ದುಡ್ಡಿಲ್ಲದೆ ಪ್ರಮೋಷನ್ಗೆ ಹೆಂಗೆ ಅದನ್ನು ಜನರಿಗೆ ತಲುಪಿಸೋದನ್ನ ಭಯದಲ್ಲೇ ಒಬ್ಬ ನಿರ್ಮಾಪಕ ಸೊ ಸಿನಿಮಾ ಸರಿಯಾಗಿ ರಿಲೀಸ್ ಮಾಡದೆ ಚೆನ್ನಾಗಿರೋ ಸಿನಿಮಾಗಳು ಥಿಯೇಟರ್ಗಳಲ್ಲಿ ನಿಂತ್ಕೊಳ್ದೆ ಹೋಗ್ಬಿಡ್ತವೆ. ಸೊ ಆ ಥರ ಆಗಬಾರ್ದು. ಕನ್ನಡ ಚಿತ್ರರಂಗ ಉಳಿಬೇಕು, ಕನ್ನಡ ಚಿತ್ರರಂಗಕ್ಕೆ ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ನಿರ್ಮಾಪಕರು ಬರಬೇಕು. So end of the day Kannada ಚಿತ್ರರಂಗ ನಾವು ಯಾರಿಗಿಂತ ಏನು ಕಮ್ಮಿ ಇಲ್ಲ, ನಮ್ಮಲ್ಲೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ. ಸೊ ನಮ್ಮಲ್ಲೂ ಒಳ್ಳೊಳ್ಳೆ ಸಿನಿಮಾಗಳಾಗ್ತವೆ. ಸೊ ಆ ಒಳ್ಳೊಳ್ಳೆ ಸಿನಿಮಾಗಳಿಗೆ ನಿಮ್ಮಂಥ ಸ್ಟಾರ್ ನಟರುಗಳು ದಯಮಾಡಿ ಸಪೋರ್ಟ್ ಮಾಡಬೇಕು. ನೀವುಗಳು ಸಪೋರ್ಟ್ ಮಾಡಿದಾಗ ಮಾತ್ರ ಕನ್ನಡ ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ. ಸೊ ನಿಮ್ಗೆ ಯಾರಿಗಾದ್ರೂ ಬೇಜಾರಾಗಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಸೊ ಕನ್ನಡ ಚಿತ್ರರಂಗ ಉಳಿಬೇಕು, ಕನ್ನಡ ಚಿತ್ರರಂಗಗಳಲ್ಲಿ ಹೊಸ ಹೊಸ ನಿರ್ದೇಶಕರು ಬರಬೇಕು, ಹೊಸ ಹೊಸ ಕತೆಗಳು ಬರಬೇಕು. ಸೊ ದಯವಿಟ್ಟು ಒಂದೊಂದಷ್ಟು ಸಿನಿಮಾಗಳು ರೀಸೆಂಟಾಗಿ ರಿಲೀಸ್ ಆಗಿರೋ ಸೋಮು ಸೌಂಡ್ ಇಂಜಿನಿಯರ್ ಆಗಿರ್ಬೋದು, ಬ್ಲಿಂಕ್ ಆಗಿರ್ಬೋದು, ಕೆರೆ ಬೇಟೆ ಸಿನಿಮಾಗಳಾಗಿರ್ಬೋದು, ಎಲ್ಲ ಸಿನಿಮಾಗಳಿಗೂ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೊಂದಷ್ಟು ಜನ ಥಿಯೇಟರ್ಗಳಿಗೆ ಬರಲಿ ಆಡಿಯನ್ಸು. ಸೊ ನೀವುಗಳು ಸಪೋರ್ಟ್ ಮಾಡಿದ್ರೆ ಡೆಫಿನೆಟಾಗಿ ಈ ಥರ ಸಿನಿಮಾಗಳು, ಜೊತೆಗೆ ನಮ್ಮದು ಧೀರ ಭಗತ ಇನ್ನೊಂದು ಸಿನಿಮಾ ನೆಕ್ಸ್ಟ್ ನಮ್ಮದು ಆ ಲಿಸ್ಟಲ್ಲಿ ಬರುತ್ತೆ. ನೀವುಗಳು ಈ ಥರದ ಸಿನಿಮಾಗಳಿಗೆಲ್ಲ ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದಕ್ಕೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ತೆರೆಗೆ ತರೋದಕ್ಕೆ ಡೆಫಿನೆಟಾಗಿ ಪ್ರೊಡ್ಯೂಸರ್ಗಳಿಗೆ ತುಂಬ ಈಸಿ ಆಗುತ್ತೆ. ಸೊ ಇಷ್ಟು ಮಾತಾಡಿದ್ದೀನಿ. Thank you.